ಹಲೋ, ನಮಸ್ಕಾರ guys, welcome welcome back to my YouTube channel Anu Creations. ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಾನಂತೂ ಸೂಪರ್ ಡೂಪರ್ ಆಗಿದ್ದೀನಿ. ಸೊ ಗೈಸ್, ಇವತ್ತಿನ ವ್ಲಾಗಲ್ಲಿ ಶಿವನ ದೇವಸ್ಥಾನದಲ್ಲಿ ರುದ್ರಾಭಿಷೇಕ ಇಟ್ಕೋಬೇಕು ಅಂತ ತುಂಬ ದಿವಸದಿಂದ ಮನು ನಾನು ಇಬ್ಬರು ಅನ್ಕೊಳ್ತಾ ಇದ್ವಿ. ಆದರೆ ತುಂಬ ದಿವಸದಿಂದ ಕಾಲ ಕೂಡ ಬಂದೇ ಇರಲಿಲ್ಲ. ಅದಕ್ಕೋಸ್ಕರ ಇವತ್ತು ಹೋಗಿದ್ವಿ ಮಾಡಿಸ್ಬೇಕು ಅಂತೇಳಿ. ಫಸ್ಟು ಎಲ್ಲ ಪೂಜೆ ಸಾಮಾನೆಲ್ಲ ತಗೊಂಡು ನಾನು, ಪಾಪು, ಮನು ಹೋಗಿದ್ವಿ. ಆಮೇಲೆ ಅಮ್ಮ, ಹರ್ಷಿತಾ ಎಲ್ಲ ಬಂದಿದ್ರು. ಸ್ಟಾರ್ಟಿಂಗ್ ಈಗ ಪ್ಲೇಟ್ ಕೊಡಬೇಕಾದ್ರೆ ಮಾತ್ರ ವಿಡಿಯೋ ಮಾಡಿಕೊಂಡೆ. ಆಮೇಲೆ ಏನೂ ಮಾಡ್ಕೊಳಕ್ಕೆ ಆಗಲಿಲ್ಲ, because ಅದು ಅಭಿಷೇಕ ಮಾಡೋವಾಗೆಲ್ಲ ಅದು ಕರ್ಟನ್ ಕ್ಲೋಸ್ ಆಗಿರ್ತಾ ಇತ್ತಲ್ವ, ಅದಕ್ಕೋಸ್ಕರ ಏನೂ ಮಾಡೋಕ್ಕೋಗಲಿಲ್ಲ. ಪಾಪುಗೂ ಸ್ವಲ್ಪ ನಿದ್ದೆ ಬಂದಂಗೆ ಆಡ್ತಿದ್ಲು ಅಂತೇಳಿ ಅಲ್ಲಿ ಈಚೆ ಕಡೆ ಎಲ್ಲ ಹಸು ಅದೆಲ್ಲ ಇದೆ, ತುಂಬಾ ಹಸು ಇದೆ ಅಲ್ಲಿ. ಸೊ ಅದನ್ನ ಈಚೆ ಕಡೆ ಕರ್ಕೊಬಂದು ಅದನ್ನೆಲ್ಲ ತೋರಿಸ್ತಾ ಇದ್ದೆ ಅವಳಿಗೆ. ಆಮೇಲೆ ಈ ದೀಪದ ಬೆಳಕಿಗೆಲ್ಲ ನೋಡಿಕೊಂಡು ಅದನ್ನೆಲ್ಲ ಏನೋ ಅದು ದೀಪ ಥರ ಉರಿತಾ ಇತ್ತಲ್ಲ, ಸೊ ಬೆಳಕಿಗೆಲ್ಲ ನೋಡಿಕೊಂಡು ಅದರಲ್ಲೇ ನೋಡ್ಕೊಂಡು ಆಟಾಡ್ಕೊಂಡಿದ್ಲು. ಬೆಳಗ್ಗೆ 9:30ಗೆಲ್ಲ ದೇವಸ್ಥಾನ ಹತ್ರ ಇರಬೇಕಾಗಿದ್ದರಿಂದ ನಾನು ಬೆಳಗ್ಗೆ 5 ಓ ಕ್ಲಾಕ್ಗೆ ಲಾಗಿನ್ ಆಗಿದ್ದೆ. ಲಾಗಿನ್ ಆಗಿ ವರ್ಕ್ ಮಾಡ್ತಾಯಿದ್ದೆ. ಅದಕ್ಕೋಸ್ಕರ ಅರ್ಜೆಂಟಾಗಿ ಮನು ಬೇಗ ಬಂದ್ಬಿಟ್ಟಿದ್ದ. ಸೊ ಅಲ್ಲಿ ಹೋಗಿ ನಾನೇನು ಮಾಡೋಕ್ಕೂ ಆಗಲಿಲ್ಲ. ಈವನ್ ಪಾಪುಗೆ ಸಹ ನೀಟಾಗಿ ರೆಡಿ ಮಾಡೋಕ್ಕಾಗಲಿಲ್ಲ. ಅವಳು ಬಟ್ಟೆ ಸಹ ಇಟ್ಟಿರಲಿಲ್ಲ. ಹಂಗಂಗೆ ಸ್ನಾನ ಮಾಡಿಸಿ ಫ್ರೆಶ್ ಅಪ್ ಮಾಡ್ಕೊಂಡು ಹಂಗೆ ಬಟ್ಟೆ ಹಾಕೊಂಡು ಹಂಗೆ ಕರ್ಕೊಂಡು ಹೋದೆ. ಅಷ್ಟು ಅರ್ಜೆಂಟ್ ಹರಿಬರಿಯೆಲ್ಲ ಹೋಗಿದ್ದು. ಆಮೇಲೆ ಫೈನಲಿ ಪೂಜೆ ಎಲ್ಲ ಆದಮೇಲೆ ದೇವರಿಗೆ ಅಲಂಕಾರ ಎಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಸೊ ಈ ಥರ ಕಾಣಿಸ್ತಾ ಇತ್ತು ನೋಡಿ, ನೀವು ಎಲ್ಲ ದರ್ಶನ ತಗೊಳ್ಳಿ. ನನಗೆ ಪ್ರಾಬಬ್ಲಿ ನನಗೆ ಯಾವಾಗಲಾದರೂ ಮೂಡ್ ಚೆನ್ನಾಗಿಲ್ಲ ಅಥವಾ ಏನೋ ಒಂಥರ ಒಂದು ನೆಗೆಟಿವ್ ವೈಬ್ಸ್ ಇದೆ, ಆ ಥರ ಏನಾದರೂ ಇದ್ದಾಗೆಲ್ಲ ನಾನು ದೇವಸ್ಥಾನಕ್ಕೆ ಹೋದರೆ ಸೊ ಒಂಥರ ಮನ್ಸಿಗೆ ಶಾಂತಿ ಆಗುತ್ತೆ. ನಾನೇನೋ ಅಲ್ಲಿ ಕುತ್ಕೊಂಡೆಲ್ಲ ಒಂಥರ ಪೀಸ್ಫುಲ್ಲಾಗಿರುತ್ತೆ. ಸೊ ಒಬ್ಬೊಬ್ಬರಿಗೆ ಒಂದೊಂಥರ ಇರುತ್ತೆ. ಸೊ ನನಗೆ ಈ ಥರ ದೇವಸ್ಥಾನಕ್ಕೆ ಹೋಗಿ ಬಂದರೆ ಒಂಥರ ಪೀಸ್ಫುಲ್ ಆಗುತ್ತೆ. ಸೊ ಇನ್ನು ಸ್ವಲ್ಪ ಜನಕ್ಕೆ ಪಬ್ಬು ಬಾರ್ಗೆ ಅಲ್ಲೆಲ್ಲ ಹೋಗಿ ಬಂದರೆ ಪೀಸ್ಫುಲ್ ಆಗುತ್ತಲ್ಲ. ಸೊ ಒಬ್ಬೊಬ್ರಿಗೆ ಒಂಥರ ಇರುತ್ತೆ. ನಿಮ್ಗೆ ಯಾವ ಜಾಗಕ್ಕೆ ಹೋದರೆ ಪೀಸ್ಫುಲ್ ಆಗಿರುತ್ತೆ ಅಂತ ಕಮೆಂಟ್ ಸೆಕ್ಷನ್ ಶೇರ್ ಮಾಡ್ಕೊಳ್ಳಿ. ಹಾಗೆ ರುದ್ರಾಭಿಷೇಕ ಮಾಡಿಸೋರಿಗೆ ಈ ಥರ ಒಂದು ಏನೋ ಅಂತಾರಲ್ಲ ಕಿಟ್ಟ ಅಂತ ಏನಾದ್ರು, ಸೊ ಆ ಥರ ದೇವ್ರದ್ದೊಂದು ಪ್ರಸಾದ ಅದೆಲ್ಲ ಹಾಕಿ ಒಂದು ಸಪ್ರೇಟ್ ಕಿಟ್ ರೆಡಿ ಮಾಡಿರ್ತಾರೆ. ಅಭಿಷೇಕ ಮಾಡಿಟ್ಟಿರ್ತೀವಲ್ಲ, ಅದು ಚೀಟಿನ ಅದು ತೋರಿಸಿದ್ರೆ ಅವ್ರು ಕೊಡ್ತಾರೆ ಅಲ್ಲಿ, ಅದನ್ನ ಎತ್ಕೊಂಡೋಗಿ ಕೊಟ್ಟರೆ. ಹಾಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟು ತಿಂದಿರಲಿಲ್ಲ. ಪೂಜೆ ಎಲ್ಲ ಮುಗಿಸೋದಕ್ಕೆ ಅರೌಂಡ್ 12 ಓ ಕ್ಲಾಕ್ ಆಗಿತ್ತು. ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿತ್ತು. ಪಾಪು ಬೇರೆ ಹೇಳ್ತಾ ಇದ್ಲಲ್ಲ, ಸೊ ಅವಳನ್ನ ಸುಧಾರಿಸ್ಕೊಂಡಿರೋದಕ್ಕೆ ಸಿಕ್ಕಾಪಟ್ಟೆ ಒಂಥರ ಟಯರ್ಡ್ ಆಗ್ತಿತ್ತು. ಅಲ್ಲೇ ಪ್ರಸಾದ ಕೊಡ್ತಾಯಿದ್ರು. ಸೊ ತಿಂದು ಮನೆಗೆ ಬರಬೇಕಾದ್ರೆ ಆಫ್ಟರ್ನೂನ್ಗೆ ಅಂತೇಳಿ ಮಸಾಲೆ ದೋಸೆ ಹಂಗೆ ತೊಗೊಬಂದ್ವಿ, ಬಿಸಿ ಬಿಸಿ ಮಸಾಲೆ ದೋಸೆ. ನಮ್ಮ ಆನೇಕಲ್ಲರಿಗೆ ಗೊತ್ತಿರುತ್ತೆ ರಾಘವೇಂದ್ರ ಹೋಟೆಲ್ ಮಸಾಲೆ ದೋಸೆ ಎಷ್ಟು ಟೇಸ್ಟು, ಬೇರೆ ನೀವು ಯಾವ 5 ಸ್ಟಾರ್ ಹೋಗಿ ತಿಂದರೂ ಅಷ್ಟು ಟೇಸ್ಟ್ ಆಗಿರಲ್ಲ. ಸೊ ಅಷ್ಟು ಸಿಕ್ಕಾಪಟ್ಟೆ ಟೇಸ್ಟ್ ಆಗಿರುತ್ತೆ. ನೀವು ಯಾರಾದರೂ ಆನೇಕಲ್ಲಲ್ಲಿ ಇದ್ದರೆ ಅಥವಾ ನೀವೇನಾದರೂ ಬೇರೆ ಕಡೆಯವರಾಗಿದ್ದರು ಆನೇಕಲ್ಗೆ ವಿಸಿಟ್ ಮಾಡಿದ್ರೆ ಯಾವತ್ತಾದರೂ ಸೊ ಮಸಾಲೆ ದೋಸೆ ಟ್ರೈ ಮಾಡೋದು ಮಾತ್ರ ಮರಿಬೇಡಿ. ಅದರಲ್ಲೂ ರಾಘವೇಂದ್ರ ಭವನಲ್ಲಿ ಮಾತ್ರ ಟ್ರೈ ಮಾಡಿ, ಸಿಕ್ಕಾಪಟ್ಟೆ ಟೇಸ್ಟಿಯಾಗಿರುತ್ತೆ. ಸೊ ಅದಾದಮೇಲೆ ಗೈಸ್ ಅಮ್ಮ ಹಾಲು ಒಬ್ಬಟ್ಟು ಮಾಡಿದ್ರು. ಇದು ಮೊನ್ನೆ ಮಾಡಿದ್ದು, ಆ್ಯಕ್ಚುಲಿ ವ್ಲಾಗ್ನ ಶೂಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಸೊ ರೆಸಿಪಿನ ನಿಮ್ಗೆ ಯಾರಿಗಾದ್ರೂ ಹೇಳುತ್ತೆ, ಇಷ್ಟ ಆಗುತ್ತೆ ಅಂತೇಳಿ. ಸೊ ಅದನ್ನ ವ್ಲಾಗ್ ಅಟ್ಯಾಚ್ ಮಾಡೋಕ್ಕೆ ಟೈಮೇ ಸಿಗಲಿಲ್ಲ, ಅದಕ್ಕೋಸ್ಕರ ಇವಾಗಲೂ ಹಂಗೆ ಅಟ್ಯಾಚ್ ಮಾಡಿ ಹೇಳ್ತಾ ಇದ್ದೀನಿ. ಸೊ ಫಸ್ಟ್ ಒಂದು ಬೌಲಿಗೆ ನಾರ್ಮಲ್ ಚಪಾತಿ ಹಸಿಟ್ಟು ಏನಂತೀರ ಗೋಧಿ ಹಸಿಟ್ಟು. ಅದಕ್ಕೆ ಆಮೇಲೆ ಸೇಮ್ ಬೌಲಲ್ಲಿ ರವೆ, ಅದರಲ್ಲೂ ಸ್ಪೆಷಲಾಗಿ ಚಿರೋಟಿ ರವೆ ಅಂತ ಬರುತ್ತೆ, ಆ ರವೆನ ಯೂಸ್ ಮಾಡ್ಕೋಬೇಕು. ಸೊ ಇದ್ರ ಯೂಸ್ ಮಾಡೋದ್ರಿಂದ ಆಲೂಬಟ್ಟಿಗೆ ಅದು ಪೂರಿ ಏನಾಗ್ತೀವಲ್ಲ ಅದು ಕ್ರಿಸ್ಪಿಯಾಗಿ ಬರುತ್ತೆ ಅಂತೇಳಿ ಆ ಒಂದು ರವೆನ ಯೂಸ್ ಮಾಡೋದು. ಸೊ ಅದಕ್ಕೆ ನಾರ್ಮಲ್ ಅದಾದಮೇಲೆ ಹಾಕ್ತಿರಲ್ಲ, ಅದಾದಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡು ನಾರ್ಮಲ್ ನೀವು ಚಪಾತಿ ಪೂರಿಗೆ ಎಲ್ಲ ಯಾವ ಥರ ಕಲ್ಸ್ಕೊತೀರಿ, ನೀಟಾಗಿ ನೀರು ಹಾಕಿ ಆಮೇಲೆ ಎಣ್ಣೆ ಇದೆಲ್ಲ ಹಾಕಿ ನಾದ್ಕೊತಿರಲ್ಲ, ಸೊ ಅದೇ ಥರನೇ ನಾರ್ಮಲಾಗಿ ನಾದ್ಕೊಳ್ಳಿ. ಸಿಕ್ಕಾಪಟ್ಟೆ ಟೇಸ್ಟಿಯಾಗಿರುತ್ತೆ ಗೈಸ್. ಇದು ಹೆಲ್ದಿನೂ ಹೆಲ್ದಿನೇ. ಇದರಲ್ಲಿ ನಾವು ಯಾವುದೇ ರೀತಿ ಶುಗರ್ ಆ್ಯಡ್ ಮಾಡಲ್ಲ, ಸೊ ಬೆಲ್ಲ ಯೂಸ್ ಮಾಡ್ತೀವಿ. ಬೇಕಾದರೂ ಶುಗರ್ ಸಹ ಆ್ಯಡ್ ಮಾಡ್ಬೋದು, ಬಟ್ ಶುಗರ್ಗಿಂತ ಬೆಟರಾಗಿ ನಾವು ಬೆಲ್ಲ ಯೂಸ್ ಮಾಡಿದ್ರೆ ಸ್ವಲ್ಪ ಹೆಲ್ತ್ಗೆ ಒಳ್ಳೇದಲ್ವ. ಅದಕ್ಕೋಸ್ಕರ ಈ ಮನೆಯಲ್ಲಿ ವಯಸ್ಸಾದವರು ಅಥವಾ ಯಾರಿಗೆ ಆಗಿರ್ಬೋದು, ಮಕ್ಳಿಗಾಗಿರ್ಬೋದು, ಅಂದರೆ ಅಬೌವ್ 3 to 4 years ಅವ್ರ ಮಕ್ಕಳೆಲ್ಲ ಇಷ್ಟಪಡ್ತಾ ಇರ್ತಾರಲ್ವ ಸ್ವೀಟ್ಸ್ ಎಲ್ಲ. ಸೊ ಅವ್ರಿಗೆಲ್ಲರಿಗೂ ಇದನ್ನು ಮಾಡಿಕೊಟ್ರೆ ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂತಾರೆ. ಅದರಲ್ಲೂ ಎವ್ರಿ ಟೈಮ್ ಸ್ವೀಟ್ ನಾನೇ ಕೇಳೋದು ನಮ್ಮ ಮನೆಯಲ್ಲಿ, ಇಷ್ಟಪಟ್ಟು ಕೇಳೋದು. ಆದರೆ ಈ ಸತಿ ಮಾತ್ರ ಹರ್ಷಿತಾಗೆ ಆಲೂಬಟ್ಟು ತಿನ್ನಬೇಕು ಅಂತ ಅನಿಸುತ್ತೆ. ಅವಳಿಗೆ ವೀಕ್ ಆಫ್ ಇತ್ತು ಅಂತೇಳಿ ಅವಳೇ ಎಲ್ಲನೂ ಕಲಸಿಡ್ತಾಯಿದ್ಲು. ಅಮ್ಮ ನಾನೇ ಕಲಸಿಡ್ತೀನಿ ಎಲ್ಲ, ನೀನು ಮಾಡಿಕೊಡು ಅಂತೇಳಿ ಮಮ್ಮಿಗೆ <laughs> ಕೇಳ್ತಾಯಿದ್ಲು. ಸೊ ಅದಕ್ಕೋಸ್ಕರ ಮಮ್ಮಿನೂ ಸರಿ ಆಯ್ತೆಲ್ಲ ಕಲಸಿಡು, ನಾನು ಮಾಡ್ತೀನಿ ಈವ್ನಿಂಗ್ ಮೇಲೆ ಅಂತ ಹೇಳಿ ಹಂಗೆ ಮಾಡ್ತಾಯಿದ್ರಲ್ವ. ಸೊ ಆವತ್ತು ಆ್ಯಕ್ಚುಲಿ ವಿಮೆನ್ಸ್ ಡೇ ಏನೋ ಇತ್ತು, ಸೊ ಹಂಗಾಗಿ ಅವತ್ತೇ ಮಾಡೋಣ ನಾವು ಅಂತ ಹೇಳಿದ್ದೆ. ಸೊ ಆವತ್ತು ಶೂಟ್ ಮಾಡಿರೋ ವ್ಲಾಗ್ ಗೈಸ್, ನಂಗೆ ಇನ್ನೂ ಟೈಮೇ ಸಿಗಲಿಲ್ಲ ಇದು ಎಡಿಟ್ ಮಾಡೋಕ್ಕೆ, ಹಾಗೆಯೇ ಇದ್ರ ಜೊತೆನೇ ಹಾಕೋಣ ಅಂತೇಳಿ ಇವಾಗ ಹಂಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ನಾರ್ಮಲ್ ಆಮೇಲೆ ಈ ಥರ ತಪ್ಪಲೆಗೆ ನಿಮಗೆ ನೀರು ಕ್ವಾಂಟಿಟಿ ಅಂದರೆ ಪಾಣ್ಕ ಅಂತ ಏನಂತೀವಿ ಅದನ್ನು ಮಾಡ್ಕೊಳ್ಳೋಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ಸೊ ನಿಮಗೆ ಇನ್ ಕೇಸ್ ನೀವು ಸ್ವಲ್ಪ ಜನ ಇದ್ದೀರಾ, ಸ್ವಲ್ಪ ತಿಕ್ಕಾಗಿ ಪಾಣ್ಕ ಬೇಕು ಅಂದರೆ ಸ್ವಲ್ಪ ಹಾಕ್ಕೊಳ್ಳಿ. ಇನ್ ಕೇಸ್ ನೀವೇನಾದರೂ ಜಾಸ್ತಿ ಜನ ಇದ್ದೀರಾ ಅಂತಂದರೆ ಸ್ವಲ್ಪ ಸ್ವಲ್ಪ ಜಾಸ್ತಿ ನೀರನ್ನ ಹಾಕ್ಕೊಂಡು ಬೆಲ್ಲನ ಆ್ಯಡ್ ಮಾಡಿ. ಸೊ ಅದೆಷ್ಟು ನೀರು ಹಾಕಿದ್ರೂ ಬೆಲ್ಲ ಆಮೇಲೆ ಕೊಬ್ಬರಿ ಹಾಲು ಕಾಯಿ ಹಾಲು ಮಾಡ್ಕೊತೀವಿ. ಸೊ ಅದೆಲ್ಲ ಸ್ವಲ್ಪ ಜಾಸ್ತಿ ಇದ್ದರೆ ಪಾಣ್ಕನೂ ಚೆನ್ನಾಗಿರುತ್ತೆ, ಕುಡಿಬೋದು. ಈ ಪಾಣ್ಕ ನಾವೇನು ಮಾಡ್ತೀವಲ್ಲ ಅದನ್ನು ನಾವು ಡೈರೆಕ್ಟಾಗಿ ನಾರ್ಮಲಾಗಿ ಕುಡಿದ್ರೇ ಅಷ್ಟೇ ಒಳ್ಳೆಯದು. Because ಇದರಲ್ಲಿ ಗಸಗಸೆ ಇದೆಲ್ಲ ಹಾಕಿರ್ತಾರಲ್ಲ, ಅದಕ್ಕೋಸ್ಕರ ಇದಕ್ಕೆ ಎದೆ ನೋವಿಗೆ ಸಿಕ್ಕಾಪಟ್ಟೆ ಒಳ್ಳೆಯದು ಅಂತ ಹೇಳ್ತಾಯಿದ್ರು ಅಮ್ಮ. ಹಂಗಾಗಿ ನಾನು ಏನು ಹೇಳಿದೆ ಅಷ್ಟೇ. ಅದಾದಮೇಲೆ ನೀರಿಗೆ ಬೆಲ್ಲ ಹಾಕ್ಬಿಟ್ಟು ಕುದಿಯಕ್ಕೆ ಬಿಡೋಣ. ಅದಾದಮೇಲೆ ಕಾಯಿ ಹಾಲು ಮಾಡ್ಕೊಳಕ್ಕೆ ಕಾಯಿ, ಏಲಕ್ಕಿ, ಆಮೇಲೆ ಗಸಗಸೆ ಇದಿಷ್ಟನ್ನು ನೀಟಾಗಿ ಚಿಕ್ಕ ಜಾರ್ಗೆ ಹಾಕ್ಕೊಂಡು ನೀಟಾಗಿ ಒಂದು ತಿಕ್ಕ ಪೇಸ್ಟ್ ಮಾಡ್ಕೊಳ್ಳಿ. ಸೊ ನಾರ್ಮಲಿ ಇವಾಗ ನಾನು ತೋರಿಸ್ತಾ ಇದ್ದೀನಲ್ಲ ಆ ಥರ. ಸೊ ಅದಾದಮೇಲೆ ನೀರು ಕಾಯಕ್ಕೆ ಇಟ್ಟಿರ್ತಾರಲ್ಲ, ಆ ಕಾಯ್ತಾ ಇರೋ ನೀರಿಗೆ ಹಾಕಿ. ಸೊ ನಾನು ಅರ್ಧ ಹಾಕ್ಬಿಟ್ಟಿದ್ದೆ, ಆಮೇಲೆ ಜ್ಞಾಪಕ ಬಂತು ವೀಡಿಯೋ ಮಾಡ್ತಾಯಿದ್ದೀನಿ ಅಂತಂದ್ಬಿಟ್ಟು ಆಮೇಲೆ ವೀಡಿಯೋ ಮಾಡೋಕ್ಕೆ ಹೋದೆ. ಸೊ ಅದಾದಮೇಲೆ ಎಲ್ಲ ನೀಟಾಗಿ ಈ ಥರ ಫುಲ್ ಎಲ್ಲ ಇರುತ್ತಲ್ಲ ಅದು ನೀಟಾಗಿ ಮಿಕ್ಸ್ ಮಾಡಿ ಹಾಕ್ಕೊಳ್ಳಿ. ಸೊ ನೋಡಿ ಅದು ಬೆಲ್ಲ ಹಾಕಿರೋದಕ್ಕೆಲ್ಲ ಅದು ಘಮ ಘಮ ಅಂತ ಯಾಲಕ್ಕಿ, ಗಸಗಸೆ, ಕಾಯಿ ಹಾಲು ಇದೆಲ್ಲ ಹಾಕಿರೋದಕ್ಕೆ ಘಮ ಘಮ ಅಂತ ಬರ್ತಾ ಇರುತ್ತೆ ಸ್ಮೆಲ್ಲು. ಯಾರಿಗೆ ಸ್ವೀಟ್ ಜಾಸ್ತಿ ಇಷ್ಟ ಆಗಲ್ಲ ಅಂತೀರಲ್ಲ, ಸೊ ಅವರು ಈ ಒಂದು ಡಿಶ್ನ ಮಾಡಿ ಟ್ರೈ ಮಾಡಿ ಟೇಸ್ಟ್ ಮಾಡಿ ಹೇಳಿ. Because ಅಷ್ಟು ಮೈಲ್ಡಾಗಿರುತ್ತೆ ಇದು ತಿನ್ನೋಕ್ಕೆ. ಪೂರಿ ಜೊತೆ ಅದು ಸಾಗು ಹಾಕ್ಕೊಂತೀವಿ, ಸಾರಿ ಅದೇನದು ಪಾಣ್ಕ ಹಾಕ್ಕೊಂತೀವಲ್ಲ, ಅದಕ್ಕೋಸ್ಕರ ಅದು ಟೇಸ್ಟಿಯಾಗಿರುತ್ತೆ ತಿನ್ನೋಕ್ಕೆ. ಸೊ ಒಂದ್ಸತಿ ನೀವು ಮಾಡಿ ಟ್ರೈ ಮಾಡಿ. ಅದಾದಮೇಲೆ ನಾರ್ಮಲ್ ಚಪಾತಿ ಅಥವಾ ಪೂರಿನ ಯಾವ ಥರ ನಾದಿಸ್ಕೊತೀರೋ ಸೊ ಆ ಥರ. ನಾನು ಬಿಲ್ಡಪ್ಗೆ ಅಂತ ಒಂದೇ ಒಂದು ಸುಮ್ಮನೆ ಹಿಂಗೆ ಇದು ಮಾಡ್ತಾಯಿದ್ದೆ, ಅಮ್ಮನೇ ಎಲ್ಲ ನಾದಿ ಮಾಡಿದ್ದಿದ್ದು. ಸೊ ನಿಮಗೆ ತೋರ್ಸೋಕ್ಕೆ ಅಂತೇಳಿ ಈ ಥರ ವೀಡಿಯೋಗೆ ಮಾಡ್ತಾಯಿದ್ದೆ. ಅದಾದಮೇಲೆ ಈ ಥರ ಪೂರಿನ ಹಾಕ್ಕೊಂಡು ನಾರ್ಮಲ್ ಎಣ್ಣೆಯಲ್ಲೇ ಹಾಕ್ಕೋಬೋದು. ಅಥವಾ ಒಬ್ಬೊಬ್ಬರು ಚಪಾತಿ ಮಾಡೋಕ್ಕೆ ಇಷ್ಟಪಡ್ತಾರೆ, ಬಟ್ ಚಪಾತಿಗಿಂತ ಪೂರಿಯಲ್ಲಿ ಟೇಸ್ಟ್ ಚೆನ್ನಾಗಿರುತ್ತೆ. ಅದರಲ್ಲೂ ಸ್ವಲ್ಪ ಪೂರಿ ಮೆತ್ತಗಿರೋದಕ್ಕಿಂತ ಸ್ವಲ್ಪ ಅಗಲಾಗಿ ಮಾಡಿದ್ರೆ ಕ್ರಂಚಿ ಕ್ರಂಚಿಯಾಗಿ ಬರುತ್ತಲ್ಲ, ಸೊ ಅದೊಳ್ಳೆ ಅಂದರೆ ನಿಪ್ಪಟ್ಟು ಥರ ಪುಟು ಪುಟು ಕಟ್ಮು ಕಟ್ಟುಮ್ ಕಟ್ಟುಮ್ ಅಂತ ಅನ್ಬೇಕು, ಆವಾಗ ಸಕ್ಕತ್ತಾಗಿರುತ್ತೆ. ಅದನ್ನ ಹಾಕ್ಕೊಂಡು ಅದ್ರ ಮೇಲೆ ಪಾನಕ ಹಾಕೊಂಡು ತಿಂತಾಯಿದ್ರೆ ಆಹಾ, ಅದ್ರ ಮಜಾನೇ ಬೇರೆ, ಸಿಕ್ಕಾಪಟ್ಟೆ ಟೇಸ್ಟಾಗಿರುತ್ತೆ. ಸೊ ನೋಡಿ, ಈ ಥರ ಬುಡ್ಡು ಬಂದ್ಬಿಡುತ್ತೆ. ಅದಾದಮೇಲೆ ಆರಿದ್ಮೇಲೆ ಸೊ ಅದೊಂಥರ ಪುಡಿ ಪುಡಿ ಥರ ಆಗುತ್ತೆ. ಸೊ ನಾನು ತೋರಿಸ್ತಾ ಇದ್ದೀನಲ್ಲ, ಅದ್ರ ಮೇಲೆ ಈ ಥರ ಬಿಸಿ ಬಿಸಿ ಪಾನಕ ಹಾಕ್ಕೊಂಡು ಒಂದು 2 to 3 seconds ಬಿಟ್ಬಿಡಿ. ಅದೆಲ್ಲ ಸ್ವಲ್ಪ ಮೆತ್ತಗೆ ಹಾಕಕ್ಕೆ ಬಿಟ್ಬಿಡಿ. ಅದಾದಮೇಲೆ ಅದು ತಿಂತಾ ಇದ್ದರೆ ಅದ್ರ ರುಚಿನೇ ನೆಕ್ಸ್ಟ್ ಲೆವೆಲ್ ಇರುತ್ತೆ ಗೈಸ್. ನೀವು ಒಂದ್ಸತಿ ಟ್ರೈ ಮಾಡಿ ಮನೆಯಲ್ಲಿ, ಯಾವ ಥರ ಬಂತು ಅಂತ ಕಮೆಂಟ್ ಸೆಕ್ಷನ್ ಶೇರ್ ಮಾಡ್ಕೊಳ್ಳಿ, ಆಯಿತಾ? ನಮ್ಮ ಮನೇಲಂತೂ ಸಿಕ್ಕಾಪಟ್ಟೆ ಇಷ್ಟ ಎಲ್ಲರಿಗೂ. ಯಾರ್ಯಾರು ಸ್ವೀಟ್ ತಿನ್ನಲ್ಲ ಅಂತಾರೋ ಅವರೂ ಒಂದಲ್ಲ ಎರಡೆರಡು ತಿಂತಾರೆ. ಸೊ ಎಲ್ಲರಿಗೂ ಸಿಕ್ಕಾಪಟ್ಟೆ ಇಷ್ಟ. ಸೊ ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ, ನನ್ನ ಜೊತೆ ಟೇಸ್ಟ್ ಕಮೆಂಟ್ ಸೆಕ್ಷನ್ ಶೇರ್ ಮಾಡ್ಕೊಳ್ಳಿ. ಅದಾದಮೇಲೆ ನೈಟ್ ಡಿನ್ನರ್ಗೆ ಅಮ್ಮ ಮುದ್ದೆ, ಸಾಂಬಾರು, ಸೊಪ್ಪಿನ ಪಲ್ಯ ಎಲ್ಲ ಮಾಡಿದರು. ಸೊ ಅದನ್ನು ತಿಂದು ನನ್ನ ಮಂಡೇನ ನಾನು ಸೂಪರಾಗಿ ಎಂಡ್ ಮಾಡಿದೆ ಗೈಸ್. ನಿಮ್ಮ ದಿನ ಯಾವ ಥರ ಇತ್ತು ಅಂತ ಕಮೆಂಟ್ ಸೆಕ್ಷನ್ ಶೇರ್ ಮಾಡ್ಕೊಳ್ಳಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಆದಷ್ಟು ಬೇಗ ಸಿಗೋಣ. ಅಲ್ಲಿ ತನಕ stay tuned, take care, lots of love. ಇಲ್ಲಿ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆ thank you so much, I love you guys ಅಂತ ಹೇಳ್ತಾ ಮುಂದಿನ ಸಿಗೋಣ. ಅಲ್ಲಿ ತನಕ ಸ್ಟೇ ಟ್ಯೂನ್, ಬಾಯ್.